ಆತ್ಮೀಯ ಬಂಧುಗಳೇ, ಇತಿಹಾಸ ಗೊತ್ತಿಲ್ಲದವರು ಇತಿಹಾಸವನ್ನು ನಿರ್ಮಿಸಲಾರರು ಅಂತ ಒಂದು ಮಾತಿದೆ. ಹಾಗಾಗಿ ನಾವು ಇತಿಹಾಸವನ್ನು ಅಧ್ಯಯನ ಮಾಡಬೇಕು. ಆದರೆ ಇವತ್ತು ಬಂದಿರತಕ್ಕಂಥ ಒಂದು ಸಮಸ್ಯೆ ಏನು ಅಂತಂದರೆ, ತಪ್ಪು ತಪ್ಪಾಗಿರುವ ಇತಿಹಾಸವನ್ನೇ ನಾವು ಓದ್ಕೊಂಡು ಬಂದಿದ್ದರಿಂದ ನಿಜವಾದ ಇತಿಹಾಸದ ಪರಿಚಯ ನಮಗಿಲ್ಲದಂತಾಗಿದೆ. ಹಾಗಾಗಿ ನಾವು ಮತ್ತೊಂದು ಇತಿಹಾಸವನ್ನು ನಿರ್ಮಿಸುವಂಥ ಕಾರ್ಯದಲ್ಲಿ ತೊಡಗುವುದರ ಬದಲಾಗಿ ಇವತ್ತಿನ ವರ್ತಮಾನವನ್ನು ಹಾಳು ಮಾಡಿಕೊಳ್ಳೋದ್ರತ್ತ ನಾವೆಲ್ಲ ಸಾಗ್ತಾ ಇದ್ದೇವೆ. ನಮ್ಮಲ್ಲಿ ಆ ಐತಿಹಾಸಿಕ ಪ್ರಜ್ಞೆ ಅನ್ನುವಂಥದ್ದು ಜಾಗೃತವಾಗಿ ಒಂದು ಹೊಸ ಕಾರ್ಯಕ್ಕೆ ಮುನ್ನುಡಿ ಆಗಬೇಕಾದಂಥದ್ದು. ಕೇವಲ ಇತಿಹಾಸವನ್ನು ಕೆದಕ್ತಾ ಕೂತ್ಕೊಂಡು ಅಲ್ಲಿ ಆಗಿರ್ತಕ್ಕಂಥ ದೋಷಗಳಿಗೆ ಇವತ್ತಿನ ನಾವು ವರ್ತಮಾನವನ್ನು ಹೋಲಿಸಿಕೊಂಡು ಪರಸ್ಪರ ದ್ವೇಷ ಕಚ್ಚಾಟಗಳಲ್ಲಿ ಕಾಲವನ್ನು ಕಳೀತಾ ಇದ್ದೇವೆ. ಬಹಳಷ್ಟು ಜನ ವರ್ತಮಾನವನ್ನು ಅವಜ್ಞೆ ಮಾಡ್ತಾ ಇದ್ದಾರೆ. ಐತಿಹಾಸಿಕ ಪ್ರಜ್ಞೆ ನಮ್ಮಲ್ಲಿ ಜಾಗೃತ ಆದರೆ ಏನಾಗಬೇಕು ಅಂತಂದರೆ, ಹಿಂದೆ ನಮ್ಮ ಇತಿಹಾಸದಲ್ಲಿ ಯಶಸ್ಸಿಗೆ ಜಯಕ್ಕೆ ಕಾರಣವಾದಂಥ ವಿಷಯಗಳನ್ನು ಅಧ್ಯಯನ ಮಾಡಬೇಕು. ಹಾಗೆಯೇ ಫೇಲ್ಯೂರ್ಸ್ಗಳಿಗೆ, ಸೋಲುಗಳಿಗೆ ಕಾರಣ ಏನು ಅಂತ ಅಧ್ಯಯನ ಮಾಡಬೇಕು. ಆ ಸೋಲುಗಳು ಆಗದಂತೆ ನಾವು ಮುನ್ನೆಚ್ಚರಿಕೆಯನ್ನು ಹೇಗೆ ತೆಗೆದುಕೊಳ್ಳಬೇಕು ಅನ್ನೋದನ್ನು ನಮ್ಮಲ್ಲಿ ಜಾಗೃತ ಮಾಡದೇ ಹೋದರೆ ಇತಿಹಾಸ ಓದಿಯೂ ಕೂಡ ಏನೂ ಪ್ರಯೋಜನ ಇಲ್ಲದಂತಾಗ್ತದೆ. ಬಹಳಷ್ಟು ಜನ ತಪ್ಪಾಗಿರುವ ಇತಿಹಾಸವನ್ನೇ ಓದಿ ಮತ್ತು ಅದರಲ್ಲೂ ಕೆಲವು ಇತಿಹಾಸದಲ್ಲಿ ಆಗಿ ಹೋದಂಥ ಘಟನೆಗಳನ್ನು ಕೆದಕಿ ಕೆದಕಿ ತಮ್ಮ ಮನಸ್ಸನ್ನು ದ್ವೇಷದಿಂದ ತುಂಬಿಕೊಂಡು ಅದನ್ನೇ ಪಸರಿಸ್ತಾ ಇದ್ದಾರೆ. ಪರಿಣಾಮವಾಗಿ ಇವತ್ತು ನಮ್ಮಲ್ಲಿ ಆ ದ್ವೇಷ ಭಾವನೆ ಬೆಳೀತಾ ಇದೆ.
ಯಾವ ಇತಿಹಾಸದ ಅಧ್ಯಯನ ನಮ್ಮಲ್ಲಿ ನೋಡಿ, ನಾವು ಈ ತಪ್ಪಾಗಿರೋ ಇತಿಹಾಸವನ್ನು ಓದಿದ್ದೇವೆ ಅನ್ನೋದಕ್ಕೆ ಒಂದೇ ಒಂದು ಉದಾಹರಣೆ ಏನಂತಂದರೆ, ಅಂಥ ಭವ್ಯ ಪರಂಪರೆಯನ್ನು ಉಳ್ಳಂಥ ನಮ್ಮ ದೇಶದ ಬಗ್ಗೆ ಇಲ್ಲಿರುವವರಿಗೆ ಅಭಿಮಾನ ಮೂಡೋದರ ಬದಲಾಗಿ ಈ ಕೆಲವು ಜನರಿಗೆ ತಾವು ಏನು ಮಾಡದಿರ್ತಕ್ಕಂಥ ಜನಾಂಗ ಅಂತಕ್ಕಂಥ ಭಾವನೆ ಇದೆ. ಇನ್ನು ಕೆಲವರಿಗೆ ಹಿಂದಿನ ಪೂರ್ವಜರೆಲ್ಲ ಕೇವಲ ಜಾತಿಯ ದ್ವೇಷಗಳಲ್ಲಿ ಮತ್ತೊಂದರಲ್ಲಿ ಹೀಗೆ ಮುಳುಗಿದ್ರು ಅಂತಕ್ಕಂಥ ಭಾವನೆಯನ್ನು ನಮ್ಮ ತಪ್ಪು ಇತಿಹಾಸದಲ್ಲಿ ದಾಖಲಿಸಿಬಿಟ್ಟಿದ್ದಾರೆ. ಹಾಗಾಗಿ ನಮಗೆ ದೇಶಪ್ರಜ್ಞೆ, ದೇಶಭಕ್ತಿ, ದೇಶಪ್ರೇಮ ಹುಟ್ಟುವುದಾದರೆ ಹೇಗೆ? ಇತಿಹಾಸ ನಮ್ಮಲ್ಲಿ ಪ್ರೌಡ್ ಅಂದರೆ ಒಂದು ಹೆಮ್ಮೆಯನ್ನು ದೇಶದ ಬಗ್ಗೆ ಉಂಟು ಮಾಡಬೇಕು. ಹಾಗೆ ಮಾಡದೇ ಇದ್ದರೆ ಆ ಇತಿಹಾಸ ತೆಗೆದುಕೊಂಡು ನಮಗಾಗಬೇಕಾಗಿದ್ದಾದರೂ ಏನು? ಇಲ್ಲಿವರೆಗೂ ನಾವು ಓದಿರ್ತಕ್ಕಂಥ ಇತಿಹಾಸದ ಒಂದು ಪರಿಣಾಮವನ್ನು ಇವತ್ತು ನಾವು ಕಾಣ್ತಾ ಇದ್ದೇವೆ. ನಮ್ಮ ನಮ್ಮಲ್ಲೇ ಪರಸ್ಪರ ಆವಾಗ ಅವ್ರು ಹಾಗೆ ಮಾಡಿದರು, ಹೀಗೆ ಮಾಡಿದರು ಅಂಥೇಳಿ ಕಚ್ಚಾಟಗಳಲ್ಲಿ ತೊಡಗಿದ್ದೇವೆ. ಅದರಲ್ಲೂ ನಮ್ಮ ರಾಜಕೀಯ ನಾಯಕರು ವಿಧಾನಸೌಧದಲ್ಲಿ ಕುಳಿತುಕೊಂಡು ಸಾವರ್ಕರ್ ಹಾಗೆ ಮಾಡಿದರು ಅಂತ ಕೆಲವರು, ಅಂಬೇಡ್ಕರ್ ಹಾಗೆ ಮಾಡಿದ್ರು ಅಂತ ಕೆಲವರು, ರಾಮ ಪೌರಾಣಿಕ ವ್ಯಕ್ತಿ ಅಂತ ಕೆಲವರು, ಅವರು ಏನಾಗಿದ್ದರು ಇವ್ರಿಗೇನಂತೆ, ಅವರಲ್ಲಿ ಯಾವ ಶ್ರೇಷ್ಠ ಭಾವನೆಗಳವರಲ್ಲಿದ್ದವೋ ಅದನ್ನು ತಿಳ್ಕೋಬೇಕು. ತಿಳ್ಕೊಂಡು ವ್ಯಕ್ತಿಗಳಲ್ಲಿ ಕೆಲವು ದೋಷಗಳೇನಾದರೂ ಇದ್ದರೆ ಅವುಗಳನ್ನು ಬಿಟ್ಟುಬಿಡಬೇಕು. ಇವತ್ತು ಇವರು ತಮ್ಮ ತಮ್ಮ ಕ್ಷೇತ್ರಗಳಲ್ಲಿ ತಾವು ಆರಿಸಿ ಬಂದಿರತಕ್ಕಂಥ ಪ್ರತಿನಿಧಿಸುವಂಥ ಕ್ಷೇತ್ರಗಳಲ್ಲಿ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಚಿಂತನೆ ಮಾಡೋದಕ್ಕೆ ನಾವು ಅವ್ರನ್ನ ವಿಧಾನಸೌಧಕ್ಕೆ ಕಳಿಸಿದ್ದೇ ಹೊರತು ಯಾವತ್ತೋ ಯಾರದೋ ಬಗ್ಗೆ ಡಿಸ್ಕಷನ್ ಮಾಡ್ತಾ ಇವರ ಭಾವನೆಗಳನ್ನ, ದ್ವೇಷ ಭಾವನೆಗಳನ್ನು ಇಟ್ಕೊಂಡು ಜಗಳಾಡೋದಕ್ಕಲ್ಲ. ಮತ್ತು ಜನರಿಗೆ ನಾವು ಏನನ್ನು ಸಂದೇಶವನ್ನು ಕೊಡ್ತಾ ಇದ್ದೇವೆ ಅನ್ನೋ ಪ್ರಜ್ಞೆ ಅವರಲ್ಲಿ ಬರದೇ ಹೋದರೆ ಅವರಲ್ಲಿ ಇತಿಹಾಸದ ಅಧ್ಯಯನ ಆಗಿದೆ ಅಂತ ಹೇಳೋದಕ್ಕೆ ಹೇಗೆ ಸಾಧ್ಯ? ಹಾಗೆಯೇ ಇವತ್ತು ವಿದ್ಯಾರ್ಥಿಗಳಲ್ಲೂ ಕೂಡ ನಮ್ಮ ದೇಶ ಎಂತೆಂಥ ಅದ್ಭುತ ಸಾಧನೆಗಳನ್ನು ಮಾಡಿತ್ತು ಅನ್ನೋದನ್ನು ಹೇಳೋಕೊಟ್ರೆ ಅದು ಬಹಳ ಜನರಿಗೆ ಸಂಶಯಾಸ್ಪದವಾಗಿ ಕಾಣ್ತದೆ. ಯಾಕೆಂದರೆ ಇವತ್ತಿನ ನಮ್ಮ ಕಾಲಮಾನಕ್ಕೂ ಅವತ್ತಿದ್ದಂಥ ಕಾಲಮಾನಕ್ಕೂ ವ್ಯತ್ಯಾಸ ಇದೆ.
ಕಾಲಕಾಲಕ್ಕೆ ಒಂದೊಂದು ಯಂತ್ರ, ಮಂತ್ರ, ತಂತ್ರಗಳು ಆಯಾ ಕಾಲಕ್ಕೆ ತಕ್ಕ ಹಾಗೆ ಕೆಲಸ ಮಾಡಿದ್ದನ್ನು ನೋಡ್ತೇವೆ. ಹಿಂದೆ ಏನೋ ಆಗಿ ಹೋಗಿದ್ದನ್ನು ನಾವಿವತ್ತು ಸಂಶಯಿಸಬಾರ್ದು. ಬದಲಾಗಿ ಅಂಥ ಪೂರ್ವಜರು ನಮ್ಮವರಾಗಿದ್ದರು ಅಂತ ಹೆಮ್ಮೆ ಪಡಬೇಕು. ಇಂಥ ಒಂದು ಐತಿಹಾಸಿಕ ಪ್ರಜ್ಞೆಯನ್ನು ಮೂಡಿಸದೇ ಇದ್ದರೆ ನಮ್ಮ ಈ ಇತಿಹಾಸದ ಜ್ಞಾನ ನಮ್ಮನ್ನು ಇತಿಹಾಸ ನಿರ್ಮಾಣ ಮಾಡೋದಕ್ಕೆ ಬಿಡೋದಿಲ್ಲ. ಮತ್ತು ನಮ್ಮ ಜನಾಂಗವನ್ನು ನಾವು ಅಧಃಪತನದೆಡೆಗೆ ತೆಗೆದುಕೊಂಡು ಹೋದಂತೆ ಆಗ್ತದೆ. ಈ ವಿಷಯದಲ್ಲಿ ನಾವು ಇನ್ನಾದರೂ ಎಚ್ಚೆತ್ತುಕೊಂಡು ಸರಿಯಾದ ಇತಿಹಾಸವನ್ನು ತಿಳ್ಕೋಬೇಕು. ಒಂದು ವೇಳೆ ಇತಿಹಾಸದಲ್ಲಿ ಏನಾದರೂ ತಪ್ಪುಗಳಾಗಿದ್ದರೆ, ದೋಷಗಳಾಗಿದ್ದರೆ ಅವುಗಳನ್ನು ತಿದ್ದಿಕೊಳ್ಳುವುದರತ್ತ ನಾವು ಮುಂದುವರಿಬೇಕೇ ಹೊರತು ಆ ದ್ವೇಷಕ್ಕಾಗಿ ಅದನ್ನು ನಾವು ಉಪಯೋಗಿಸಬಾರದು. ಐತಿಹಾಸಿಕ ಪ್ರಜ್ಞೆ ನಮ್ಮಲ್ಲಿ ವರ್ತಮಾನದ ಕುರಿತು ಅವಜ್ಞೆಯನ್ನು ಮೂಡಿಸಬಾರದು.